ಸಂವಿಧಾನ ಎಷ್ಟೇ ಉತ್ತಮವಾಗಿರಲಿ, ಅದನ್ನು ನಿರ್ವಹಿಸುವವರು ಕೆಟ್ಟದಾಗಿದ್ದರೆ ಅದು ಕೆಟ್ಟದಾಗಿ ಬಿಡುವುದು ಖಂಡಿತ. ದೇಶಗಳಿಗಿಂತಲೂ ಬೃಹತ್ತಾದಂತಹ, ವಿಸ್ತಾರವಾದಂತಹ, ಒಂದು ಅತ್ಯಮೂಲ್ಯವಾದಂಥ ಪವಿತ್ರ ಗ್ರಂಥ. ಸುಮಾರು 2 ವರ್ಷ 11 ತಿಂಗಳು 7 ದಿನಗಳ ತನಕ ಅದೇನು ಅಷ್ಟೊಂದು ಸುಮಾರು 80,000ಕ್ಕಿಂತ ಹೆಚ್ಚು ಸಲಹೆ ಸೂಚನೆಗಳು ಬಂದಿತ್ತಂತೆ.
ವೀಕ್ಷಕರೇ, ಇವತ್ತು ಸಂವಿಧಾನ ದಿನಾಚರಣೆ. ಹಾಗಿದ್ರೆ ಈ ಸಂವಿಧಾನ ದಿನಾಚರಣೆಯನ್ನು ನಾವೆಲ್ಲ ಯಾಕೆ ಆಚರಣೆ ಮಾಡ್ತೀವಿ ಅನ್ನುವಂಥ ಒಂದು ವಿಚಾರವನ್ನು ಸಾಕಷ್ಟು ಪ್ರಶ್ನೆಗಳು ಕೂಡ ಇರುತ್ತೆ. ಹಾಗಾಗಿ ನಾವು ಈ ಒಂದು ಸಂವಿಧಾನದ ಅರಿವು ಜೊತೆಗೆ ಇಡೀ ಪ್ರಪಂಚದಲ್ಲಿಯೇ ಭಾರತದ ಸಂವಿಧಾನ ಅತ್ಯಂತ ದೊಡ್ಡ ಸಂವಿಧಾನ, ಇದರ ವಿಶೇಷತೆ ಏನು, ಜೊತೆಗೆ ಈ ಸಂವಿಧಾನದ ಓದಿನ ಅಗತ್ಯ ಯಾಕಿದೆ, ಒಂದು ದೇಶ ಅಂತ ಬಂದಾಗ ಆ ದೇಶಕ್ಕೆ ಸಂವಿಧಾನ ಯಾಕೆ ಅತ್ಯಗತ್ಯ, ಇದೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನಾವಿವತ್ತು ತುಮಕೂರಿನ ಹಿರಿಯ ಸಿವಿಲ್ ನ್ಯಾಯಾಧೀಶರು ಜೊತೆಗೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯಾಗಿರುವಂಥ ನೂರುನ್ನಿಸಾ ಮೇಡಮ್ ಅವ್ರ ಜೊತೆ ಇದ್ದೀವಿ. ಮೇಡಮ್ ನಮಸ್ತೆ. ಕಾರ್ಯಕ್ರಮ ಮೇಡಮ್, ಏನಂದರೆ ಇವತ್ತು ಮೊದಲನೇದಾಗಿ ನಿಮಗೆ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು ಮೇಡಮ್. ಈ ಒಂದು ಸಂವಿಧಾನ ದಿನಾಚರಣೆಯನ್ನು ನಾವು ಯಾಕೆ ಆಚರಣೆ ಮಾಡಬೇಕು ಅನ್ನುವಂಥದ್ದು.
ಎಲ್ಲರಿಗೂ 75ನೇ ಸಂವಿಧಾನ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ನಮಗೆಲ್ರಿಗೂ ಗೊತ್ತಿದೆ, 1949 ನವೆಂಬರ್ 26ರಂದು ಈ ಒಂದು ವಿಶ್ವದಲ್ಲಿಯೇ ಎಲ್ಲ ದೇಶಗಳಿಗಿಂತಲೂ ಬೃಹತ್ತಾದಂತಹ, ವಿಸ್ತಾರವಾದಂತಹ, ಒಂದು ಅತ್ಯಮೂಲ್ಯವಾದಂಥ ಪವಿತ್ರ ಗ್ರಂಥ ಅಂತ ಹೇಳ್ಬೋದು. ನಾವು ಸಂವಿಧಾನವನ್ನು ಅಂಗೀಕರಿಸಿದೆವು. ಜೊತೆಗೆ ಅದರ ಪೀಠಿಕೆಯಲ್ಲೇ ಇಡೀ ಒಂದು ಸಂವಿಧಾನದ ಒಂದು ಏನಿದೆ ಧ್ಯೇಯೋದ್ದೇಶಗಳನ್ನು ಆ ಪೀಠಿಕೆಯಲ್ಲೇ ಹೇಳಲಾಗಿದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಹಾಗೂ ಅವರ ಇಡೀ ತಂಡದವರ ಒಂದು ಶ್ರಮದ ಫಲವಾಗಿ ಒಂದು ಸಂವಿಧಾನ ರಚನೆಯಾಗಿದೆ. ಸಂವಿಧಾನದ ಯಾಕೆ ರಚನೆ ಆಯಿತು, ಅದು ಯಾಕೆ ನಮಗೆ ಬೇಕು ಹೇಳಿದರೆ, ನಾವೆಲ್ಲರಿಗೂ ಗೊತ್ತಿರೋದಾಗೆ ನಮ್ಮ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಅದೇ ರೀತಿ ಹಲವಾರು ಕಾನೂನು ಕಾಯ್ದೆಗಳು ಮತ್ತು ನಮ್ಮ ಲೋಕಸಭೆ, ರಾಜ್ಯಸಭೆ ಯಾವ ರೀತಿ ಕಾರ್ಯನಿರ್ವಹಿಸಬೇಕು, ಇದರೆಲ್ಲರ ಮೂಲ ಒಂದು ವಿಧಾನವೇ ಅದು ಸಂವಿಧಾನ ಅಂತ ಹೇಳ್ಬೋದು. ಯಾಕೇಳಿದರೆ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ರಚನೆಯಾಗಿದ್ದೇ ಸಂವಿಧಾನದ ಒಂದು ಮೂಲ ಧ್ಯೇಯೋದ್ದೇಶಗಳಿಂದ ಮತ್ತು ಸಂವಿಧಾನದಲ್ಲಿಯೇ ಆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಕಾರ್ಯವ್ಯಾಪ್ತಿಯನ್ನು, ಅದೇ ರೀತಿ ನ್ಯಾಯಾಲಯಗಳು ಹೇಗೆ ಕರ್ತವ್ಯ ನಿರ್ವಹಿಸಬೇಕು, ವಿವಿಧ ಕಾನೂನು ಕಾಯ್ದೆಗಳನ್ನು ಯಾವ ರೀತಿ ಸಮಯಕ್ಕೆ ಸರಿಯಾಗಿ ತರಬೇಕು, ಅದೇ ರೀತಿ ಯಾವುದಾದ್ರೂ ದೇಶದ ಭದ್ರತೆಗೆ, ದೇಶದ ಅಭಿವೃದ್ಧಿಗೆ ಅಗತ್ಯವೆನಿಸಿದಲ್ಲಿ ಯಾವ ರೀತಿ ಸಂವಿಧಾನದ ಕೆಲವೊಂದು ಅನುಚ್ಛೇದಗಳನ್ನು ತಿದ್ದುಪಡಿ ಮಾಡಬೇಕು ಎಂಬ ವಿಚಾರವಾಗಿ ಸಂವಿಧಾನದಲ್ಲಿಯೇ ವಿಸ್ತಾರವಾಗಿ ಪ್ರಸ್ತಾಪಿಸಲಾಗಿದೆ. ಅದಕ್ಕಾಗಿ ನಾವು ನಮ್ಮ ನಮ್ಮ ಧರ್ಮಗಳಿಗಿಂತ ಹೇಳಿದರೆ ಕುರಾನ್, ಬೈಬಲ್ ಅಥವಾ ಭಗವದ್ಗೀತೆಗಿಂತಲೂ ಪವಿತ್ರವಾದಂತಹ, ಮೌಲ್ಯಾಧಾರಿತವಾದಂತಹ ಒಂದು ಪವಿತ್ರ ಗ್ರಂಥವೇ ಅದು ಸಂವಿಧಾನ ಅಂತ ಹೇಳಬಹುದು.
ಮೇಡಮ್, ಈಗ ನಮ್ಮ ಜೀವನದಲ್ಲಿ ಪ್ರತಿನಿತ್ಯವೂ ಕೂಡ ನಾವು ಈ ಸಂವಿಧಾನದ ಅಡಿಯಲ್ಲಿಯೇ ಜೀವನವನ್ನು ಸಾಗಿಸ್ತಾ ಇದ್ದೀವಿ.
ಆದರೆ ಈ ಸಂವಿಧಾನದ ಓದು ಎಷ್ಟು ಮುಖ್ಯ ಆಗುತ್ತೆ ಅಂತ ಮೇಡಮ್?
ನಾವು ನಮ್ಮ ನಮ್ಮ ಧರ್ಮಗ್ರಂಥಗಳನ್ನು ಯಾಕೆ ಓದಬೇಕು ಹೇಳಿದರೆ, ನಮ್ಮ ಧರ್ಮವನ್ನು ನಾವು ಯಾವ ರೀತಿ ಅನುಸರಿಸಬೇಕು, ನಮ್ಮ ಧರ್ಮದ ಪ್ರಕಾರ ನಡೆದ್ರೆ ಸಮಾಜದಲ್ಲಿ ಯಾವ ರೀತಿಯ ಭದ್ರತೆ ಇದೆ, ಅಥವಾ ಯಾವ ರೀತಿಯ ಒಂದು ಸುಸ್ಥಿರ ಸಮಾಜ ನಿರ್ಮಾಣಕ್ಕಾಗಿ ನಮ್ಮ ನಮ್ಮ ಧರ್ಮವನ್ನು ಹೇಗೆ ಅನುಸರಿಸಬೇಕು ಅಂತ ಅದು ನಮ್ಮ ಧರ್ಮ ಗ್ರಂಥಗಳು ತಿಳಿಸಿದರೆ, ನಮ್ಮ ಸಂವಿಧಾನ ನಾನು ಆಗಲೇ ಹೇಳಿದಾಗೆ ನಮ್ಮ ಮೂಲಭೂತ ಅದೆಲ್ಲವೂ ಹಕ್ಕು ಕರ್ತವ್ಯಗಳು, ಅದೇ ರೀತಿ ನಮ್ಮ ಒಟ್ಟಾರೆ ವ್ಯವಸ್ಥೆ, ನಮ್ಮ ಸಮಾಜದ ರಾಷ್ಟ್ರದ ವ್ಯವಸ್ಥೆ ಏನು ಎಂಬುದರ ಬಗ್ಗೆ ನಮಗೆ ತಿಳ್ಕೊಳ್ಬೇಕು. ಅದಲ್ಲದೆ ನ್ಯಾಯಾಂಗ ವ್ಯವಸ್ಥೆ ಇರ್ಬೋದು ಅಥವಾ ಶಾಸಕಾಂಗ ಕಾರ್ಯಾಂಗ ವ್ಯವಸ್ಥೆಗಳು ಹೇಗೆ ಕರ್ತವ್ಯ ನಿರ್ವಹಿಸಬೇಕು, ಅದು ಮುಖ್ಯವಾಗಿ ನಮ್ಮದು ಭದ್ರ ಬುನಾದಿ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆ ಬೇರೆಲ್ಲ ರಾಷ್ಟ್ರಗಳಿಗೆ ಹೋಲಿಕೆ ಮಾಡಿದರೆ ನಾವೊಂದು ಮೌಲ್ಯಾಧಾರಿತ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನಾವು ಅಳವಡಿಸಿಕೊಂಡಿದ್ದೇವೆ. ಇಲ್ಲಿ ಪ್ರಜೆಗಳೇ ಪ್ರಭುಗಳು ಅಂತ ಹೇಳ್ತೀವಿ. ನಮ್ಮ ಪ್ರಜೆಗಳಿಂದಲೇ ನಾವು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂಥ ಒಂದು ಪ್ರಜಾಪ್ರಭುತ್ವ ನಾಡಿನಲ್ಲಿದ್ದು, ನಮ್ಮ ಎಲ್ಲ ಒಂದು ರಾಜಕೀಯ ವ್ಯವಸ್ಥೆಗಳಿರ್ಬೋದು, ಕಾರ್ಯಾಂಗ ಶಾಸಕಾಂಗದ ಕಾರ್ಯಕಲಾಪಗಳೆಲ್ಲವೂ ಆ ಪ್ರಜಾಪ್ರಭುತ್ವದ ನೆಲೆಯಲ್ಲಿ ಪ್ರಜಾಪ್ರಭುತ್ವದ ಆಧಾರದಲ್ಲಿ ನಡೆಯಬೇಕಾಗಿರೋದ್ರಿಂದ ಮುಖ್ಯವಾದಂಥ ದೇವದೇಶಗಳೇನು ಎಂಬುದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಖಂಡಿತವಾಗಿಯೂ ಎಲ್ಲರೂ ನಾವು ಸಂವಿಧಾನವನ್ನು ಓದಲೇಬೇಕು.
ಎಸ್, ಇನ್ನೊಂದೇನು ಅಂದ್ರೆ ಮೇಡಮ್, ಈಗ ನಾವು ಸಂವಿಧಾನದ ಬಗ್ಗೆ ಅಥವಾ ಪ್ರಜಾಪ್ರಭುತ್ವದ ಬಗ್ಗೆ ಮಾತನಾಡುವಾಗ ಹೆಚ್ಚಿನ ಜನರು ತಮ್ಮ ಹಕ್ಕುಗಳ ಬಗ್ಗೆ ಮಾತನಾಡ್ತಾರೆ, ತಮ್ಮ ಹಕ್ಕುಗಳನ್ನ ಪ್ರತಿಪಾದಿಸ್ತಾರೆ. ಆದರೆ ಕರ್ತವ್ಯಗಳನ್ನ ಮರೆತು ಹೋಗ್ತಾರೆ ಮೇಡಮ್. ಹಕ್ಕುಗಳ ಜೊತೆಗೆ ಕರ್ತವ್ಯನೂ ಎಷ್ಟು ಮುಖ್ಯ ಅನ್ನುವಂಥದ್ದು.
ಖಂಡಿತವಾಗಿಯೂ ನಾವು ಪ್ರತಿ ಸಲ ಬರೀ ಹಕ್ಕುಗಳಿಗಾಗಿ ದನಿ ಎತ್ತುತ್ತೇವೆ. ನಮ್ಮ ಹಕ್ಕುಗಳು ಲಭ್ಯವಾಗಿಲ್ಲ, ನಮ್ಮ ಹಕ್ಕುಗಳಿಗೆ ಚ್ಯುತಿಯಾಗಿದೆ, ನಮ್ಮ ಹಕ್ಕುಗಳಿಗೆ ಅವರಿಂದ ತೊಂದರೆ ಆಯಿತು, ಇವರಿಂದ ತೊಂದರೆ ಆಯಿತು, ನಾವು ಪ್ರತಿದಿನ ಧ್ವನಿ ಎತ್ತಿ ನಮ್ಮ ಹಕ್ಕುಗಳ ಸ್ಥಾಪನೆಗಾಗಿ ಅಷ್ಟೇ ನಾವು ಹೋರಾಡ್ತೇವೆ. ಅದಕ್ಕೆ ಆದರೆ ನಮ್ಮ ಸಂವಿಧಾನದಲ್ಲಿ ಹಕ್ಕುಗಳಿಗೆ ಎಷ್ಟು ಮಹತ್ವವನ್ನು ಕೊಟ್ಟಿದೆ, ಅದೇ ರೀತಿ ಪ್ರತಿ ಪ್ರಜೆಗೆ, ಪ್ರತಿ ನಾಗರಿಕನಿಗೆ ಒಂದು ಅಮೂಲ್ಯ ಕರ್ತವ್ಯಗಳನ್ನು ನೀಡಿದೆ. ಆ ಕರ್ತವ್ಯಗಳನ್ನು ನಾವು ಸರಿಯಾಗಿ ಓದಿ ಅರ್ಥೈಸ್ಕೊಳ್ಬೇಕು. ಯಾಕೇಳಿದರೆ ಹಕ್ಕುಗಳನ್ನು ಅನುಭವಿಸೋ ಮೊದಲು ನಮಗೆ ಸಮಾಜದ ಪ್ರತಿಯಾಗಿ, ನಮ್ಮ ದೇಶದ ಪ್ರತಿಯಾಗಿರುವಂಥ ಕರ್ತವ್ಯಗಳು ಮುಖ್ಯ ವಾಹಿನಿಗೆ ಬರುತ್ತೆ. ಯಾಕೆಂದರೆ ಕರ್ತವ್ಯಗಳನ್ನು ನಾವು ಸುಸೂತ್ರವಾಗಿ, ಸಮರ್ಥವಾಗಿ, ಜವಾಬ್ದಾರಿಯುತವಾಗಿ ನಾವು ನೆರವೇರಿಸಿದರೆ ಖಂಡಿತವಾಗಿಯೂ ಸಂವಿಧಾನಬದ್ಧವಾದಂಥ ಹಕ್ಕುಗಳು ನಮಗೆ ಖಂಡಿತವಾಗಿಯೂ ಪ್ರಾಪ್ತವಾಗುತ್ತೆ. ಅದಕ್ಕಾಗಿ ನಾವು ಹಕ್ಕುಗಳ ಬಗ್ಗೆ ದನಿ ಎತ್ತುವುದರ ಜೊತೆಗೆ ನಮ್ಮ ಕರ್ತವ್ಯಗಳನ್ನು ಮರಿಬಾರ್ದು. ನಮ್ಮ ದೇಶದ ಪ್ರತಿ ಸಂವಿಧಾನಬದ್ಧವಾಗಿ ನಮಗೆ ಸಿಕ್ಕಂತಹ ಕರ್ತವ್ಯಗಳನ್ನು ಸಹ ನಾವು ಪಾಲಿಸಬೇಕು, ನೆರವೇರಿಸಬೇಕು. ಅದರಂತೆ ನಡೆದಾಗ ಖಂಡಿತ ಹಕ್ಕುಗಳು ತನ್ನಿಂತಾನೇ ನಮಗೆ ಪ್ರಾಪ್ತವಾಗುತ್ತೆ ಅಂತ ನಾವು ನಂಬೋದು.
ಮೇಡಮ್, ಈಗ ಶಾಲೆಗಳಲ್ಲಿ ಈ ಸಂವಿಧಾನದ ಓದನ್ನು ಕಡ್ಡಾಯಗೊಳಿಸಿದ್ದಾರೆ ಮೇಡಮ್. ಆದರೆ ಅದು ಕೇವಲ ಪ್ರಸ್ತಾವನೆಗೆ ಅಥವಾ ಪೀಠಿಕೆಗೆ ಮಾತ್ರ ಸೀಮಿತ ಆಗಿದೆಯಾ ಅಂತ?
ಇಲ್ಲ, ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಬರೀ ಶಾಲಾ ಕಾಲೇಜ್ ಅಂತಲ್ಲ, ಎಲ್ಲ ಸರ್ಕಾರಿ ಅರೆ ಸರ್ಕಾರಿ ಸಂಸ್ಥೆಗಳಲ್ಲಿ ಈಗ ಇವತ್ತು ಇದು ನವೆಂಬರ್ 26ರಂದು ನಾವು ಎಲ್ಲ ಕಡೆ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತೇವೆ. ಆ ಸಂವಿಧಾನ ಯಾಕೆ ಓದಬೇಕು ನಾನು ಆಗಲೇ ಹೇಳಿದೆ. ಬರೀ ಈಗ ನಾವು ಸಂವಿಧಾನ ಓದೋದು ಹೇಳಿದರೆ ನಮಗೊಂದು ತಪ್ಪು ತಿಳುವಳಿಕೆ ಇದೆ. ಕಾನೂನು ವಿದ್ಯಾರ್ಥಿಗಳು ಅಥವಾ ಕೆಲವೊಂದು ರಾಜಕೀಯ ರಾಜ್ಯಶಾಸ್ತ್ರ ವಿಭಾಗಸ್ಥದ ವಿದ್ಯಾರ್ಥಿಗಳು ಅಷ್ಟೇ ಸಂವಿಧಾನವನ್ನು ಓದಿದರೆ ಸಾಕು, ಬೇರೆಯವರಿಗೆ ಬೇಡ ಅಂತ. ಇಲ್ಲ, ಖಂಡಿತ ಅಲ್ಲ. ನಾನು ಹೇಳಿದೆಲ್ಲ, ನಮ್ಮ ಧರ್ಮ ಗ್ರಂಥಗಳು ನಮಗೆ ಹೇಗೆ ಅದು ನಮ್ಮ ಜೀವನಾಡಿ ಅಂತ ನಾವು ಹೇಳ್ತೀವಿ, ನಮ್ಮ ನಮ್ಮ ಧರ್ಮವನ್ನು ಅನುಸರಿಸಲಿಕ್ಕೆ ಹೇಗೆ ಅದು ಅಗತ್ಯವೋ ಅದೇ ರೀತಿ ನಮ್ಮ ಇಡೀ ದೇಶದ ಒಂದು ಅದು ರೂಢಿ ಪದ್ಧತಿಗಳಿರ್ಬೋದು, ನಮ್ಮ ಜನಜೀವನದ ಬಗ್ಗೆ ನಾವು ತಿಳ್ಕೊಳ್ಬೇಕಿದ್ರೆ ಖಂಡಿತವಾಗಿಯೂ ನಾವು ಆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ತಿಳ್ಕೊಳ್ಬೇಕಿದ್ರೆ ನಾವು ಸಂವಿಧಾನವನ್ನು ಓದಲೇಬೇಕು ಪ್ರತಿಯೊಬ್ಬರು. ಅದೇ ಬರೇ ರಾಜಕೀಯ ವ್ಯಕ್ತಿಗಳಷ್ಟೇ ಅಲ್ಲ, ಅಥವಾ ವಕೀಲರು ಅಥವಾ ನ್ಯಾಯಾಧೀಶರು ಅಥವಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪ್ರತಿಯೊಬ್ಬ ನಾಗರಿಕನೂ ಸಹ ಆ ಒಂದು ಓದಿ ತಿಳ್ಕೊಳ್ಬೇಕು. ತನಗೆ ಓದು ಬರದಿದ್ದರೂ ಓದಿದವರೇ ಓದಲಿಕ್ಕೆ ಬರುವವರಿಂದ ಆ ಸಂವಿಧಾನವನ್ನು ತಿಳ್ಕೊಳ್ಬೋದು. ಮತ್ತು ಮುಖ್ಯವಾಗಿ ಅದು ಸಂವಿಧಾನ ಬಹಳಷ್ಟು ದೊಡ್ಡ ಪುಸ್ತಕ, ಓದಲಿಕ್ಕೆ ಕಠಿಣ ಆಗುತ್ತೆ ಅಂತ ನಮಗೆಲ್ಲರಿಗೀಗ ಗೊತ್ತಿದೆ. ನಿವೃತ್ತ ನ್ಯಾಯಾಧೀಶರಾದಂಥ ಗೌರವಾನ್ವಿತ ನಾಗಮೋಹನ್ ದಾಸ್ರವರು ಸಂವಿಧಾನ ಓದುವಂಥ ಸಣ್ಣ ಪುಸ್ತಕವನ್ನು ಬರೆದಿದ್ದಾರೆ. ತುಂಬ ಸರಳ ಭಾಷೆ ಇದೆ. ಅದನ್ನು ಓದಿದಾಗಲೇ ನಮಗೆ ಒಂದು ದೇಶದ ಬಗ್ಗೆ ದೇಶಾಭಿಮಾನ ಬರುತ್ತೆ, ಜೊತೆಗೆ ಆ ಸಂವಿಧಾನದ ಬಗ್ಗೆ ಒಂದು ವಿಶೇಷ ಗೌರವ ಆ ಪುಸ್ತಕವನ್ನು ಓದಿದರೆ ಬರುತ್ತೆ. ಎಲ್ಲರೂ ಓದಬೇಕು. ಆ ಸಂವಿಧಾನ ಓದು ಅಂತಲೇ ಅದಕ್ಕೆ ಹೆಸರಿಟ್ಟಿದ್ದಾರೆ. ತುಂಬ ಒಳ್ಳೆಯ ಪುಸ್ತಕ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಥವಾ ಎಲ್ಲ ಸಾಮಾಜಿಕ ಎಲ್ಲ ಸಮಾಜದ ಸಾಮಾನ್ಯ ಜನರು ಸಹ ಸರಳವಾಗಿ ಅರ್ಥೈಸಿಕೊಳ್ಳಬಹುದಾದಂಥ ಭಾಷೆಯನ್ನು ಅವರು ಬಳಸಿದ್ದಾರೆ. ಪ್ರತಿಯೊಂದು ವಿಚಾರಗಳನ್ನು ಪೀಠಿಕೆಯಿಂದ ಹಿಡಿದು ಸಂವಿಧಾನದ ಇಡೀ ರೂಪುರೇಷೆಗಳನ್ನು ಅವರು ತಮ್ಮ ಪುಸ್ತಕದಲ್ಲಿ ಮಂಡಿಸಿದ್ದಾರೆ.
Yes madam. ಇನ್ನೊಂದೇನು ಅಂದರೆ, ಕಾಲೇಜ್ ಸುಮಾರು ಎಲ್ಲ ವಿಭಾಗದ ವಿದ್ಯಾರ್ಥಿಗಳಿಗೂ ಕೂಡ ಈ ಒಂದು ಸಂವಿಧಾನ ಓದು ಆಗಬೇಕು ಅನ್ನುವಂಥ ಕಾರಣದಿಂದಾಗಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅನ್ನುವಂಥ ವಿಷಯವನ್ನು ಎಲ್ಲ ವಿಭಾಗದ ವಿದ್ಯಾರ್ಥಿಗಳಿಗೂ ಕೂಡ ಇದೊಂದು ಇಟ್ಟಿದ್ದಾರೆ ಮೇಡಮ್. ಆದರೆ ಅದು ಕೇವಲ ಏನು ಈ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳ ವಿಚಾರವಾಗಿ ಆ ಥರದ ಪ್ರಶ್ನೆಗಳು ಬರ್ತವೆ. ಹೀಗಾಗಿ ಮತ್ತೆ ಅದರಲ್ಲಿ ತೆಗೆದುಕೊಳ್ಳುವಂಥ ಅಂಕಗಳೇನಿದ್ದಾವೆ ಅದು ಅಂತಿಮ ಏನಿದಿರುತ್ತಲ್ಲ ಮೇಡಮ್, ಅಗ್ರಿಗೇಟ್ ಮಾರ್ಕ್ಸ್ ಏನು ಬರುತ್ತೆ ಅದಕ್ಕೆ ಕೂಡ ಅದು ಆ್ಯಡ್ ಆಗಲ್ಲ ಅನ್ನುವಂಥ ಕಾರಣದಿಂದಾಗಿ ಮಕ್ಕಳು ಅದನ್ನ ಕೇವಲ ಪಾಸ್ ಆಗೋ ಲೆಕ್ಕಕ್ಕೆ ಮಾತ್ರ ಓದ್ತಾರೆ. ಇದು ಬದಲಾಗಬೇಕಂತ.
ಇಲ್ಲ, ನಾನು ಹೇಳಿದ್ದೆಲ್ಲ ನಮ್ಮ ದೇಶಾಭಿಮಾನ ಬರಬೇಕು ಅಂತಿದ್ರೆ ಬರೀ ಅಂಕ ಗಳಿಸುವ ಉದ್ದೇಶದಿಂದ ಅಷ್ಟೇ ಓದಬಾರ್ದು. ಸರಿ, ನಾವು ನಮ್ಮ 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 ಧರ್ಮದ ಕುರಾನ್, ಬೈಬಲ್ ಅಥವಾ ಭಗವದ್ಗೀತೆಯನ್ನು ನಾವು ಅಂಕ ಗಳಿಸುವ ಉದ್ದೇಶದಿಂದ ಅಥವಾ ಅದಕ್ಕಂತಲ್ಲ, ಅದು ನಮ್ಮ ಒಂದು ಏನಾಗಿದೆ ನಮ್ಮ ಜೀವನಾಡಿ ಅಂತ ಹೇಳ್ಬೋದು, ನಮ್ಮ ಧರ್ಮರೂಢಿ. ನಾವು ಒಂದು ಮಗು ಅಥವಾ ಒಂದು ಹುಡುಗ ಹುಡುಗಿ ನಮ್ಮ ಮನೆಯಲ್ಲಿ ಹುಟ್ಟಿ ಆ ಮಗು ಬುದ್ಧಿ ಬಂದ ತಕ್ಷಣ ನಾವು ಪ್ರಾರಂಭ ಮಾಡ್ತೀವಿ, ಕುರಾನ್ ಓದು, ಭಗವದ್ಗೀತೆ ಓದು, ಬೈಬಲ್ ಓದು ಅಂತ. ಯಾಕೆ ಹೇಳಿದರೆ ಅಲ್ಲಿ ಯಾವುದೇ ಅಂಕ ಗಳಿಸುವ ಪ್ರಶ್ನೆ ಆಗಲಿ ಇಲ್ಲ. ನಮ್ಮ ಜನಜೀವನ ಹೇಗೆ ಒಂದು ರೀತಿ ನೀತಿಗಳು ಹೇಗಿರಬೇಕು, ಸಮಾಜದ ಸಂಘಜೀವಿಯಾಗಿ ನಾವು ವಾಸಿಸುವ ಸಮಯದಲ್ಲಿ ಇನ್ನೊಂದು ಜಾತಿ ಧರ್ಮಕ್ಕೆ ಹೇಗೆ ಗೌರವ ಕೊಟ್ಟು ಬದುಕಬೇಕು ಎಂಬುದನ್ನು ನಮ್ಮ ಧರ್ಮಗ್ರಂಥಗಳು ಸಾರಿವೆ. ಆದರೆ ಅದೆಲ್ಲಕ್ಕಿಂತವೂ ಮಿಗಿಲಾಗಿ ನಮ್ಮ ಸಂವಿಧಾನ, ನಮ್ಮ ದೇಶದ ಅದೊಂದು ಹೃದಯ ಅಂತ ಹೇಳ್ಬೋದು. ಆ ಹೃದಯವನ್ನು ಮತ್ತು ಅಥವಾ ಸಂವಿಧಾನವನ್ನು ನಾವು ಓದುವುದು ಬರೇ ಅಂಕಗಳಿಸುವ ಉದ್ದೇಶದಿಂದ ಆಗಬಾರ್ದು. ವಿದ್ಯಾರ್ಥಿನಿಯರಿಗೆ ನಮ್ಮ ಇಡೀ ದೇಶದ ವ್ಯವಸ್ಥೆ, ಆಗಲೇ ಹೇಳಿದೆ ನಾನು, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಮುಖ್ಯವಾಗಿ ಈ ಒಂದು ಭದ್ರ ಬುನಾದಿಯಾದಂಥ ಈ ಮೂರು ವ್ಯವಸ್ಥೆಗಳು ಜೊತೆಗೆ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯ ತಳಹದಿ, ಬುನಾದಿ, ಇತಿಹಾಸವನ್ನು ತಿಳಿಲಿಕ್ಕಾಗಿ ಖಂಡಿತವಾಗಿಯೂ ನಾವು ಈ ಒಂದು ಸಂವಿಧಾನವನ್ನು ಓದಬೇಕು. ಅದಲ್ಲದೆ ನಮ್ಮ ಹಕ್ಕುಗಳು, ಕರ್ತವ್ಯಗಳು, ನಿರ್ದೇಶಾತ್ಮಕ ತತ್ವಗಳು, ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಂತ ಹೇಳ್ತೀವಿ, ಅದರ ಬಗ್ಗೆಯೂ ತಿಳ್ಕೊಳ್ಬೇಕು ಅಂದರೆ ನಾವು ಖಂಡಿತವಾಗಿಯೂ ಸಂವಿಧಾನವನ್ನು ಪ್ರತಿಯೊಬ್ಬರು ಓದಲೇಬೇಕು ಅಂತ ನಾನು ಭಾವಿಸ್ತೀನಿ.
ಮೇಡಮ್, ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನ ಇದು ಸುಮಾರು 75 ವರ್ಷಗಳಾಗೋಯಿತು. ಈಗಲೂ ಕೂಡ ಈ ಸಂವಿಧಾನ ಪ್ರಸ್ತುತನ ಅಂದರೆ ತಿದ್ದುಪಡಿ ಆಗಾಗ ಆಗ್ತಾ ಇರುವಂಥದ್ದು. ಆದರೂ ಕೂಡ ಕೆಲವು ಕಡೆ ಕೆಲವು ರಾಜಕೀಯ ನಾಯಕರು ಇವರೆಲ್ಲ ಮಾತಾಡ್ತಾರೆ, samvidana badalavane ಮಾಡ್ತೀವಿ ಅನ್ನುವಂಥ ಆ ಚರ್ಚೆಗಳೆಲ್ಲ ನಡೀತವೆ. ಇದ್ರ ಬಗ್ಗೆ ಏನು ಹೇಳ್ತೀರ?
ಇಲ್ಲ, ಖಂಡಿತ ಹಾಗೇನಿಲ್ಲ. ನಾವು ನೋಡಿದರೆ ಕಳೆದ 73, ಈಗ 75ರ ಸಂವಿಧಾನ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಕಳೆದ 73 ವರ್ಷಗಳಲ್ಲಿ ನಾವು ನೋಡಿದರೆ ಸುಮಾರು 105 ತಿದ್ದುಪಡಿಗಳಾಗಿದೆ. ಆ 105 ತಿದ್ದುಪಡಿಗಳ ಪರಿಣಾಮವಾಗಿ ಸಂವಿಧಾನದ ಮೂಲ ಘನತೆಗೆ ಅಥವಾ ಮೂಲ ಅದರ ಆಶಯಕ್ಕೆ ಯಾವುದೇ ರೀತಿಯಿಂದ ಧಕ್ಕೆ ಆಗಿಲ್ಲ. ಅದರಲ್ಲಿ ಏನಿದೆ ಅನುಚ್ಛೇದ 368, ಸಂವಿಧಾನದ 368 ಅನುಚ್ಛೇದದಲ್ಲಿ ಏನು ಹೇಳಿದೆ, ಯಾವುದೇ ತಿದ್ದುಪಡಿಗಳಾದಲ್ಲಿ ಅದು ಸಂವಿಧಾನದ ಮೂಲ ಒಂದು ಧ್ಯೇಯೋದ್ದೇಶಗಳಿಗೆ ಚ್ಯುತಿಯಾಗದ ರೀತಿಯಲ್ಲಿ ತಿದ್ದುಪಡಿಯಾಗಬೇಕು ಅಂತ. ಅದೇ ರೀತಿ ಆ 105 ತಿದ್ದುಪಡಿಗಳಾಗಿದ್ದರೂ ಸಹ ಯಾವುದೇ ರೀತಿಯಲ್ಲಿ ಮೂಲ ಒಂದು ಧ್ಯೇಯೋದ್ದೇಶಗಳಿಗೆ ಯಾವುದೇ ರೀತಿಯಲ್ಲಿ ಚ್ಯುತಿಯಾಗಿಲ್ಲ. ಅದಲ್ಲದೆ ನಾವು BR ಅಂಬೇಡ್ಕರನ್ನು ಯಾಕೆ ಸ್ಮರಿಸ್ತೀವಿ ಹೇಳಿದರೆ, ಅವರು ಮತ್ತು ಅವರ ತಂಡದ ಉಳಿದ ನಾಯಕರು ಸಹ ಇಷ್ಟೊಂದು ಎಂದು ಹೇಳಿದರೆ 2 ವರ್ಷ, ಸುಮಾರು 2 ವರ್ಷ 11 ತಿಂಗಳು 7 ದಿನಗಳ ತನಕ ಅದೇನು ಅಷ್ಟೊಂದು ಸುಮಾರು 80,000ಕ್ಕಿಂತ ಹೆಚ್ಚು ಸಲಹೆ ಸೂಚನೆಗಳು ಬಂದಿತ್ತಂತೆ ಆ ಸಮಯದಲ್ಲಿ ಅವರಿಗೆ. ಅದನ್ನೆಲ್ಲ ಕ್ರೋಢೀಕರಿಸಿ ಅವರೊಂದು ಅತ್ಯುತ್ತಮ ಸಂವಿಧಾನ ಹೇಳಿದರೆ, ಇಂಗ್ಲೆಂಡ್, ಬ್ರಿಟನ್ ಅಂತ ದೊಡ್ಡ ದೇಶಗಳಿಂದ ನಾವು ಅವರದ್ದೇನಿದೆ ಮಾದರಿಗಳನ್ನೆಲ್ಲ ಎರವಲು ಪಡೆದು ನಂತರ ಹೇಳ್ತೀವಲ್ವ ನಾವು ಏನಿದೆ ಅದನ್ನು ತಿದ್ದಿ ತೀಡಿ ಅಂತ ಹೇಳ್ತೀವಲ್ಲ, ಹಾಗೆಲ್ಲ ಮಾಡಿ ಫೈನಲಿ ಒಂದು ಒಳ್ಳೆಯ ರೂಪುರೇಷೆ ಕೊಟ್ಟು ಅದು 1949ರಲ್ಲಿ ಅಸ್ತಿತ್ವಕ್ಕೆ ಬಂದಿರೋದು. ಸೊ ಖಂಡಿತ ಆ ಒಂದು ಮೂಲ ಧ್ಯೇಯೋದ್ದೇಶಗಳಲ್ಲಿ ಯಾವುದೇ ರೀತಿಯ ಮಾರ್ಪಾಡಾಗಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಎಲ್ಲೋ ಒಂದು ಕಡೆ ನಮಗೆ ಅನಿಸ್ಬೋದು ಪ್ರಜಾಪ್ರಭುತ್ವ ಕ್ಷೀಣಿಸ್ತಾ ಇದೆ ಅಂತ. ಆದರೂ ಸಹ ಅಲ್ಲೂ ನಮ್ಮ ಅಂಬೇಡ್ಕರ್ ಅವರು ಕೆಲವೊಂದು ಎಚ್ಚರಿಕೆ, ಅದನ್ನು ನಿರ್ಮಾಣ ಮಾಡುವಾಗಲೇ ಕೆಲವೊಂದು ಎಚ್ಚರಿಕೆಯ ಮಾತುಗಳನ್ನು ಹೇಳಿರೋದು ನಾವೆಲ್ಲೂ ನೆನಪಿಟ್ಕೊಳ್ಬೇಕು. ಅವ್ರು ಏನು ಹೇಳಿದ್ದಾರೆ ಹೇಳಿದರೆ, ಸಂವಿಧಾನ ಎಷ್ಟೇ ಉತ್ತಮವಾಗಿರಲಿ ಅದನ್ನು ನಿರ್ವಹಿಸುವವರು ಕೆಟ್ಟದಾಗಿದ್ದರೆ ಅದು ಕೆಟ್ಟದಾಗಿ ಬಿಡುವುದು ಖಂಡಿತ ಅಂತ ಹೇಳಿದ್ದಾರೆ. ಇದು ಅವ್ರು ಯಾಕೆ ಹೇಳಿದರು, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮತ್ತು ಆ ಸಂವಿಧಾನದ ಮೂಲ ಆಶಯಗಳಿಗೆ ಯಾರಿಂದಲೂ, ಅದು ಯಾವುದೇ ಪಕ್ಷ ಅಥವಾ ಯಾವುದೇ ವ್ಯಕ್ತಿಗಳಿಂದ, ಯಾವುದೇ ಸಂಘ ಸಂಸ್ಥೆಗಳಿಂದ ಯಾವುದೇ ರೀತಿ ಧಕ್ಕೆ ಆಗಲಿ ಅಂತ ಅವರೊಂದು ಎಚ್ಚರಿಕೆಯ ಮಾತುಗಳನ್ನು ನಮಗೆ ಹೇಳಿರೋದು. ಸೊ ನಿಮ್ಮೆಲ್ಲರ ನಾಗರಿಕರಾದಂಥ ನಮ್ಮೆಲ್ಲರ ಕರ್ತವ್ಯ ಆ ಸಂವಿಧಾನದ ಧ್ಯೇಯೋದ್ದೇಶಗಳನ್ನು ಅರ್ಥಕೊಳ್ಬೇಕು, ಖಂಡಿತ ಓದಬೇಕು. ನಾವು ಯಾವುದೇ ಆ ಗ್ರಂಥವನ್ನು, ಸಂವಿಧಾನದ ಗ್ರಂಥವನ್ನು ನಾನು ಗ್ರಂಥ ಅಂತಲೇ ಹೇಳ್ತೀನಿ, ಯಾಕೇಳಿದರೆ ಅದು ಪವಿತ್ರ ಗ್ರಂಥ ಆಗಿದೆ. ನಾವು ಓದ್ಕೊಳ್ಬೇಕು. ಓದಿದ ನಂತರವೇ ನಾವು ಎಷ್ಟು ಭಾಗ್ಯಶಾಲಿಗಳು, ಭಾರತೀಯರಾಗಿ ಹುಟ್ಟಿರುವಂಥ ನಾವೆಲ್ಲರೂ ಎಷ್ಟೊಂದು ಭಾಗ್ಯಶಾಲಿಗಳಂತ ನಮಗೆ ಅರ್ಥ ಆಗುತ್ತೆ. ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತಿನ ಏನಿದೆ ಅದರಲ್ಲೂ ಮುಖ್ಯವಾಗಿ ಯುವ ಜನತೆ ನಮ್ಮ ಒಂದು ಸಂವಿಧಾನದ ಆಶಯದಂತೆ ಒಂದು ಬೃಹತ್ ದೇಶವನ್ನು ಕಟ್ಟುವಲ್ಲಿ ಒಳ್ಳೆಯ ಒಂದು ಸಕಾರಾತ್ಮಕ ಆಲೋಚನೆಗಳಿಂದ ಅವ್ರು ಮುನ್ನುಗ್ಗಬೇಕು. ಅದೇ ರೀತಿ ಸಂವಿಧಾನ ಆಶಯ, ಅದೇ ರೀತಿ ಬಿ.ಆರ್. ಅಂಬೇಡ್ಕರ್ ಅವರ ಕನಸನ್ನು ನನಸು ಮಾಡಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಅಂದರೆ ಪ್ರಜಾಪ್ರಭುತ್ವವನ್ನು ಉಳಿಸುವಂಥ ಹೊಣೆ ಪ್ರಜೆ ಮೇಲೆ ಇದೆ. ಅಂದರೆ ನೀವು ಯಾರನ್ನ ಆರಿಸ್ತೀರೋ ಅವರು ಚೆನ್ನಾಗಿದ್ದರೆ ಪ್ರಜಾಪ್ರಭುತ್ವ ಖಂಡಿತವಾಗಿ ಉಳಿಯುತ್ತೆ ಅನ್ನುವಂಥದ್ದು.
ಹೌದು ಹೌದು, ಅದೇ ನೋಡ್ರಿ, ಪ್ರಪಂಚದ ಬೇರೆಲ್ಲ ಯಾವುದೇ ದೇಶಗಳಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇಲ್ಲ ನೋಡಿ. ಈಗ ಅಮೇರಿಕಾ, ಬ್ರಿಟನ್, ಇಂಗ್ಲೆಂಡ್ ಅಂತದ್ದು ಬೃಹತ್ ಆಲ್ರೆಡಿ ಅಭಿವೃದ್ಧಿ ಹೊಂದಿದ ದೇಶ. ಆದರೆ ಅದೆಲ್ಲವನ್ನು ಹಿಂದಿಕ್ಕಿ ನಮ್ಮಲ್ಲಿ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ ಹೇಳಿದರೆ, ಪ್ರಜೆಗಳಿಗೆ, ಪ್ರಜೆ ಮೀನ್ಸ್ ಒಬ್ಬ ಸಾಮಾನ್ಯ ಜನ, ಅವನಿಗೆ ಒಂದು ಆ ಮತದಾನದ ವಿಶೇಷ ಹಕ್ಕು ಜೊತೆಗೆ ತನ್ನ ಪ್ರಭುಗಳನ್ನು, ತನ್ನ ಆಡಳಿತ ಅಧಿಕಾರಿಗಳನ್ನು, ತನ್ನ ರಾಜಕೀಯ ಅಧಿಕಾರಿಗಳನ್ನು, ದೇಶವನ್ನು ಸುಭದ್ರವಾಗಿ ನಡೆಸುವಂತಹ ಆ ಒಂದು ನಾಯಕರನ್ನು ಆಯ್ಕೆ ಮಾಡಲಿಕ್ಕೆ ಅವನಿಗೊಂದು ಆ ಮತದಾನದ ವಿಶಿಷ್ಟ ಹಕ್ಕನ್ನು ಒಂದು ಕೊಟ್ಟಿದೆ ಹೇಳಿದರೆ ಅದು ನಾವು ಹೆಮ್ಮೆ ಪಡ್ಕೊಳ್ಬೇಕು. ಆ ಒಂದು ಪ್ರಜೆಗಳಿಗೆ ಆ ಸಾಮಾನ್ಯ ಒಂದು ಅಂತ ಸಾಮಾನ್ಯ ಹಕ್ಕು ಅಂತ ನಾವು ಭಾವಿಸಬಾರ್ದು. ಅದೊಂದು ವಿಶೇಷ ಒಂದು ಮೌಲ್ಯಯುತವಾದಂಥ ಹಕ್ಕಿದೆ. ಆ ಹಕ್ಕಿನ ಮೂಲಕ ನಾವು ಖಂಡಿತವಾಗಿಯೂ ನಮ್ಮ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸ್ಕೊಳ್ಳೋದಷ್ಟಲ್ಲ, ಇನ್ನಷ್ಟು ಬಲಿಷ್ಠಗೊಳಿಸ್ಬೋದು. ಬಹುಶಃ ನಮ್ಮ ಆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಬಲಿಷ್ಠ ಆದರೆ ಖಂಡಿತ ನಾವು ಯಾರಿಗೂ ಹೆದರಬೇಕಾದಂತಹ ಒಂದು ಪ್ರಶ್ನೆಯೇ ಇಲ್ಲ ಅಂತ ಭಾವಿಸ್ತೀನಿ ನಾನು.
ಎಸ್ ಮೇಡಮ್, ಧನ್ಯವಾದ ಮೇಡಮ್. ಸಾಕಷ್ಟು ಮಾಹಿತಿಗಳನ್ನ ಸಂವಿಧಾನದ ವಿಚಾರವಾಗಿ ಜೊತೆಗೆ ಪ್ರಜಾಪ್ರಭುತ್ವದ ವಿಚಾರವಾಗಿ ನಾವು ನೂರು ನಿಸಾ ಮೇಡಮ್ ಅವರು ಕೊಟ್ಟಿದ್ದಾರೆ. ಅವರಿಗೂ ಕೂಡ ಧನ್ಯವಾದ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಸಂಜಯ್ ಜೊತೆ ಹರ್ಷ ಸಿರ್ಸಿ, praja shakthi TV, Tumakuru.